ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಶ್ರೀ ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಐ.ಜಿ.ಕನ್ನೂರ ಅಂತ igkannur vlogನಿಂದ ಮಾತಾಡ್ತಾ ಇದ್ದೀನಿ ಕನ್ನಡ. ನಾವಿವತ್ತು ಜತ್ ತಾಲೂಕಿನ, ಅಂದರೆ ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ ಒಳಗೆ ಜತ್ ತಾಲೂಕು ಗಡಿನಾಡ ಕನ್ನಡದ ವಜ್ರವಾಡ ಅಂತ ಒಂದು ಊರಿದೆ ಇಲ್ಲಿ.
ಗಡಿನಾಡ ಕನ್ನಡಿಗ, ಹೌದು.
ಆ ವಜ್ರವಾಡ ಊರಿನೊಳಗೆ ಕಲ್ಯಾಣಿ ಚಾಲುಕ್ಯರ ಕಾಲದಾಗ ಒಂದು ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಹಳೆಗನ್ನಡ ಲಿಪಿಗಳು ಅದಾವ ಇಲ್ಲಿ.
ಹೌದು.
ಯಾರೋ ವೀಕ್ಷಕರು ನನಗೆ ಹೇಳಿದ್ರು, ಇದನ್ನು ಮಾಡಿದ್ರು, ಮೆಸೇಜ್ ಮಾಡಿದ್ರು. ನೀವು ಪ್ರತಿಯೊಂದು ಮೆಸೇಜ್ ಮಾಡ್ತಾಯಿರ್ರಿ, ನಾನು ಬರ್ತಾ ಇರ್ತೀನಿ, ಶೂಟಿಂಗ್ ಮಾಡ್ತಾ ಇರ್ತೀನಿ, ಎಲ್ಲ ಕಡೆಯೂ ತಿರ್ಗಾಡಿ ನನಗೆ ಗೊತ್ತಿರೋದಿಲ್ಲ ಈ ಇತಿಹಾಸ. ಒಬ್ಬರು ಮೆಸೇಜ್ ಮಾಡಿದ್ರು ನನ್ನ ವೀಕ್ಷಕರು, ಅದಕ್ಕೆ ಇವತ್ತು ಇಲ್ಲಿ ಬಂದಿದ್ದೀನಿ ಇವತ್ತು.
ಹೌದು.
ತಮ್ಮ ಹೆಸರು ಹೇಳಿರ್ತಾರೆ?
ಸದಾಶಿವ ಸಿದ್ದರಾಮ್ ಪೂಜಾರಿ.
ಸದಾಶಿವ ಸಿದ್ದರಾಮ್ ಪೂಜಾರಿ ಅಂತ ಇಲ್ಲಿ ವಜ್ರವಾಡದ ನಿವಾಸಿಗಳಿವರು. ಇವರು ಇಲ್ಲಿ ಪಕ್ಕದಲ್ಲಿ ಗುಡಿ ಅದಾವ, ವಿಠ್ಠಲ ಮತ್ತು ಯಾವ್ದು ರೀ?
ಹನುಮಾನ.
ಹನುಮಾನ್ ಟೆಂಪಲ್, ಅದರ ಪೂಜಾರಿ ಅದಾರ ಇವರು. ಇದು ಪಕ್ಕದಲ್ಲಿ ಇದು ಗುಡಿ ಅವೇ ಇವು. ಇದು ಹನುಮಾನ ಮತ್ತು ವಿಠ್ಠಲ ಗುಡಿ ಪೂಜಾರಿ ಇವ್ರು ಮಾಡ್ತಾರೆ. ಇದ್ರ ಪೂಜಾರಿಗಳೇ ಬೇರೆ ಇದ್ದಾರೆ. ಬಟ್ ಸ್ವಲ್ಪ ಮಟ್ಟಿಗೆ ಇವ್ರಿಗೆ ಅದರ ಬಗ್ಗೆ ಇತಿಹಾಸ ಗೊತ್ತದ. ಅದನ್ನು ಸರ್, ಇದಕ್ಕೆ ಈ ಊರಿಗೆ ವಜ್ರವಾಡ ಅಂತ ಬಂತು, ಅದಕ್ಕೆ ಹೆಸರು?
ಇದು ಚಾಲುಕ್ಯ ಹೊಯ್ಸಳ ಕಾಲದಿಂದ ಆದಂಥ ಹೇಮಾಡ್ಪಂಥಿ ದೇವಾಲಯ ಇದು. ಯಾಕಂದ್ರೆ ಅಲ್ಲಿ ಲಾತೂರದಿಂದ ಅದು ಮೊದಲು ಅದರ ಮೂಲ ಹೆಸರು ರಟ್ಟೂರು.
ರಟ್ಟೂರು.
ಯಾಕಂತ ಕೇಳಿದ್ರೆ ಅಲ್ಲಿ ಭೂಕಂಪದ ಪ್ರಮಾಣ ಹೆಚ್ಚು. ಆಗಿನ ಕಾಲದಲ್ಲಿ ಶಿಲ್ಪಕಲೆಗೆ ಒಳ್ಳೆಯ ಒಂದು ಬೆಲೆ ಇತ್ತು ರೀ. ಆ ಶಿಲ್ಪಕಲೆಗೆ ಬೆಲೆ ಇದ್ರಿಂದ ಭಾರಿ ಶಿಲ್ಪಕಲಾವಂತರಿದ್ದರು. ಆದ್ರೆ ಅಲ್ಲಿ ಏನಾಗ್ತಿತ್ತು ಅಂತ ಕೇಳಿದರೆ, ಯಾವುದೇ ಒಂದು ಶಿಲ್ಪಕಲೆಗಳನ್ನು ಮಾಡಿದರೆ ಅದಕ್ಕೆ ನಿಜವಾದ ನೆಲೆ ಊರುವಂಥ ಸ್ಥಾನ ಇದ್ದಿದ್ದಿಲ್ಲ ರೀ ಸರ್. ಅದಕ್ಕೆ ಅವರು ಚಾಲುಕ್ಯ ಹೊಯ್ಸಳರು ಏನು ಮಾಡಿದರು, ಅಲ್ಲಿಂದ ವಲಸೆ ಇಲ್ಲಿ ಇರುವಂಥ ಹಂಪಿ, ಬೇಲೂರು, ಹಳೆಬೀಡು ಇರುವಂಥ ಚಾಲುಕ್ಯರ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅಲ್ಲಿ ಶಿಲ್ಪಕಲೆಯ ತೊಟ್ಟಿಲು ಸಿಲಿಕನ್ ವ್ಯಾಲಿ ಅನ್ನುವಂಥ ಹೆಸರು ಬಂತು. ಅಲ್ಲಿಂದ ಈ ಭಾಗದಲ್ಲಿ ಉತ್ತರ ಕರ್ನಾಟಕದ, ಇದು ಉತ್ತರ ಕರ್ನಾಟಕ ಗಡಿನಾಡದಲ್ಲಿರುವಂಥ ಮಹಾರಾಷ್ಟ್ರದ ಪ್ರಥಮ ಊರಿರುವಂಥ ಈ ಗ್ರಾಮದಲ್ಲಿ ಇದರ ಮೂಲ ಹೆಸರು ಸಿದ್ದಾಪುರ.
ಮುಂಬೈ ಕರ್ನಾಟಕದೊಳಗೆ ಇತ್ರಿ ಮೊದಲೆಲ್ಲ. ಸಿದ್ದಾಪುರ.
ಆದ್ರೆ ಆಗ ಪಾಲಿ ಭಾಷೆಯಲ್ಲಿ ಬರೆದಂಥ ಶಿಲ್ಪಕಲೆಗಳಲ್ಲಿ ಒಳಗದಾವ್ರಿ. ಮತ್ತು ಅವು ಹಳೆಗನ್ನಡದಲ್ಲಿ ಬರೆದಂಥ ಆ ಭಾಷೆಯಲ್ಲಿರುವಂಥ ಇಲ್ಲಿ ಶಿಲ್ಪಕಲೆಗಳದಾವ. ಇದರ ಮೂಲ ಸ್ಥಾನ 12 ಶತಮಾನಕ್ಕಿಂತಲೂ ಪೂರ್ವದಲ್ಲಿ ಚಾಲುಕ್ಯರ ಕಾಲದಲ್ಲಿ ಆದಂಥ ಈ ವಜೀರ್ ಅನ್ನುವಂಥ ಆದಿಲ್ಶಾಹಿಯ, ಬಿಜಾಪುರದ ಆದಿಲ್ಶಾಹಿಯ ಇರುವ ಅವರ ಏರಿಯಾದಲ್ಲಿರುವಂಥ ಈ ಗಡಿನಾಡಿ ಕನ್ನಡಿಗ ಅನ್ನುವಂಥ ವಜ್ರವಾಡ, ವಜೀರ್ ಅನ್ನುವಂಥ ಒಬ್ಬ ಉಂಬಳಿಗ ಇದ್ರು ಅವರು.
ಗಣ್ಣ. ಇಲ್ಲಿ ಗುಮಾಸ್ತಿದ್ರು.
ಇಲ್ಲಿ ಗುಮಾಸ್ತಿದ್ರಿ. ಆ ಗುಮಾಸ್ತರು ಏನು ಮಾಡ್ತಿರು ಅಂತಂದು ಕೇಳಿದ್ರೆ ಇಲ್ಲಿ ಉಂಬಳಿಗಳನ್ನು ಆದಿದೆಲ್ಲ ಒಳೆ ಮಾಡಿ ಆದಿಲ್ ಶಾಹಿಗೆ ಒದಗಿಸ್ತಾ ಇದ್ರು.
ಅವನಿಗೆ ಟ್ಯಾಕ್ಸ್.
ಅದಕ್ಕಾಗಿ ಇದಕ್ಕೆ ವಜೀರ್ವಾಡ ವಜೀರ್ವಾಡ ಅನ್ನುವಂಥ ಹೆಸರಿನಿಂದ ವಜ್ರವಾಡ ವಜ್ರವಾಡ ಅನ್ನುವಂಥ ಇದು ಹೆಸರು ನಿರ್ಮಾಣ ಆಗ್ಯದ ಹೆಸರು.
ವಜೀರ್ವಾಡ ವಜೀರ್ವಾಡ ಇದ್ದಿದ್ದು ಅದು ಮುಂದೆ ವಜ್ರವಾಡ ಅಂತ ಆಯ್ತು. ಈಗ ಈ ಮಂದಿರ ಯಾವ ಮಂದಿರ ರೀ ಇದು?
ಇದು ಮೊದಲು ಶಿವಮಂದಿರ.
ಶಿವಮಂದಿರ.
ಲಿಂಗ ಜಲಾರಿ ಮೊದಲು.
ಲಿಂಗ.
ಅದು ನಾಶ ಆಗಿ ಆಗಿನ ಕಾಲಕ್ಕೆ ಇದು ಖುಲ್ಲಾ ಉಳುವಂಥ ದೇವಸ್ಥಾನದಲ್ಲಿ ಬಸವಣ್ಣ ಅನ್ನುವಂಥ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಬಸವೇಶ್ವರ ದೇವಾಲಯ ತಂದು ಈಗ ಪ್ರಕಟ ಶಿವಮಂದಿರ.
ಇದು ಶಿವಮಂದಿರ. ನಂತರ ಅದು ನಾಶ ಆದ ನಂತರ ಅದನ್ನು ಬಸವಣ್ಣ ಕೂಡಿಸಿ ಬಸವೇಶ್ವರ ಮಂದಿರ ಅಂತ ಮಾಡ್ಯಾರ.
ಮಂದಿರ ತಂದು ಮಾಡ್ಯಾರ.
ಬಸವೇಶ್ವರ ಮಂದಿರ ಅಂತ ಮಾಡ್ಯಾರ. ಅಂದ್ರೆ ಇದು ಕಲ್ಯಾಣಿ ಚಾಲುಕ್ಯರ ಕಾಲದೊಳಗೆ ಆಗಿದ್ದು, 11ನೇ 12ನೇ ಶತಮಾನದೊಳಗೆ ಆಗಿದ್ದಿದ್ದು.
ಆಗಿದ್ದು ಶತಮಾನ ಪೂರ್ವದಲ್ಲಿ.
ಅಚ್ಚಾ ಅಚ್ಚಾ, ಬನ್ನಿ ಒಳಗಡೆ ಹೋಗೋಣ ನೋಡೋಣ.
ನಡ್ರಿ ಬರ್ರಿ.
ಬನ್ನಿ ವೀಕ್ಷಕರೇ, ಒಳಗಡೆ ಹೋಗೋಣ. ಬನ್ನಿ, ಈಗ ಒಳಗಡೆ ನಿಮ್ಗೆ ತೋರಿಸ್ತೇವೆ ನಾವು ಯಾವ ಥರ ಇದೆ. ಇಲ್ಲಿ ನೋಡಿ, ಓಂ ಬಸವ ಅಂತ ಬರೆದಿದ್ದಾರೆ ಇಲ್ಲಿ.
ಹೌದು. ಹಾಂ.
ಇಲ್ಲಿ ಬಸವಣ್ಣನ ಮೂರ್ತಿ ಇದೆ ಎಂಟ್ರನ್ಸಕ್ಕೆ.
ಹ್ಞೂ
ನೋಡಿ, ಇಲ್ಲಿ ಓಂ ಬಸವ ಅಂತ ಬರೆದಿದ್ದಾರೆ, ಈಗ ಬರೆದಿದ್ದಾರೆ.
ಹ್ಞೂ
ಇವೇನು ಕಂಬಗಳೆಲ್ಲ ಮಾಡಿದ್ದು ಕಲ್ಯಾಣಿ ಚಾಲುಕ್ಯರು.
ಚಾಲುಕ್ಯರ ಕಾಲ ಶಿಲ್ಪಕಲೆ.
ಇದೆಲ್ಲ ಕಲ್ಯಾಣಿ ಚಾಲುಕ್ಯರು ಹೆಂಗೆ ಕಂಬ ಕೆತ್ತಿದ್ದಾರೆ ನೋಡ್ರಿ. ಇದು ನೋಡಿ, ಇದು ಕೆತ್ತನೆ, ಇದು ಕಂಬ ಆಗಿನ ಕಲ್ಯಾಣಿ ಚಾಲುಕ್ಯರ ಕಾಲದೊಳಗಿಂದಿದು.
ಹೌದು. ಹ್ಞೂ
ನೋಡಿ, ಅತಿ ಸುಂದರ ಕೆತ್ತನೆ ಇದು. 4 ಕಂಬಗಳಿವೆ ಇಲ್ಲಿ. 1, 2, 3, 4 ಕಂಬಗಳಿವೆ ಇಲ್ಲಿ.
4.
4 ಕಂಬಗಳಿವೆ. ಈಗ ಒಳಗಡೆ ಹೋಗೋಣ. ಈಗ ಒಳಗಡೆ ಹೋಗೋಣ. ಈಗ ಇಲ್ಲಿ ನೋಡ್ರಿ,
ಇವೆಲ್ಲ ತೋರಿ
ಇವೆಲ್ಲ ಹೆಂಗೆ ಕೆತ್ತಿದ್ದಾರೆ ನೋಡ್ರಿ ಇಲ್ಲಿ ಮೇಲ್ಗಡೆ.
ಶಿಲ್ಪಕಲೆ.
ಮೇಲ್ಗಡೆ ಎಲ್ಲ ಕಲ್ಯಾಣಿ ಚಾಲುಕ್ಯರ ಕಲಾಕೃತಿ ಇದೆಲ್ಲ ನೋಡಿ ಇದು.
Pada Pagoda, Kumartajai Organic Farming identified by Truecaller.
ಈಗ ನೋಡಿ, ಇದು ಒಂದು ಏನಂತಾರೆ, ಗುಡಿ ಮೇಲಿನ ಒಂದು ಕಳಸದ ಥರ ಮಾಡಿದ್ದಾರೆ ನಾಲ್ಕು ಕಡೆ. ಅದು ಮಧ್ಯದಲ್ಲಿ ಕೆಲವೊಂದು ಚಿತ್ರಗಳನ್ನು ಕೆತ್ತಿದ್ದಾರೆ ಎಲ್ಲ.
ಹಾಂ,
ಇದು ನೋಡಿ, ಮೇಲ್ಗಡೆ ಕಮಲದ ಹೂವಿನ ಥರ ಒಂದು ಕೆತ್ತನೆ ಮಾಡಿದ್ದಾರೆ. ಇದು ಅಷ್ಟು ಕಮಲ ಮಾಡಿದ್ದಾರೆ ಮೇಲ್ಗಡೆ.
ಅಷ್ಟ ಕಮಲ.
ಕಲ್ಯಾಣಿ ಚಾಲುಕ್ಯರೇ ಕಲಾಕೃತಿ ಇದು ಹೇಳ್ಬೇಕಂದ್ರೆ.
ಹೌದು
ನೋಡ್ರಿ, ಇದು ಒಂದು ಕಲ್ಲಿನ ಮೇಲೆ ಕಲ್ಲು ಹೇಗೆ ಲಾಕ್ ಮಾಡಿದ್ದಾರೆ ನೋಡ್ರಿ.
ಹೌದು ಹೌದು.
ಇದು ನೋಡ್ರಿ, ಇದು ಹೇಗೆ ಲಾಕ್ ಮಾಡಿದ್ದಾರೆ.
ಕಲ್
ಇದು ಪಟ್ಟಿ ಕೊಟ್ಟು ಲಾಕ್ ಮಾಡಿದ್ದಾರೆ ಇಲ್ಲಿ.
ಹಾಂ,
ಅಂದ್ರೆ ಅಷ್ಟು 1100ನೇ ಶತ 1000 ವರ್ಷಗಳ ಹಿಂದಿಂದಿದು.
ಅಷ್ಟು ಶಿಲ್ಪಕಲಾ ಒಳ್ಳೆಯದಿತ್ತು.
ಇನ್ನು ಹಾಂ, ಇದು ನೋಡ್ರಿ, ಇದು ಕಂಬ ಹೆಂಗೆ ಇದು ಮಾಡಿದ್ದಾರೆ, ಇನ್ನೂ ಏನೂ ಆಗಿಲ್ಲ ಇಲ್ಲಿ.
ಹ್ಞೂ, ಏನಾಗಿಲ್ಲ.
ಹಾಂ ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇದು ಭಾಳ ಅದ್ಭುತ ಕೆತ್ತನೆ. ಇಷ್ಟೇ ಮೊದಲೆಲ್ಲ ಭವ್ಯ ಗುಡಿ ಇತ್ತಿದು. ಸಾವಿರಾರು ವರ್ಷಗಳಿಂದ ದಾಳಿಗಳಾಗಿ ಅದನ್ನು ನಾಶ ಮಾಡಿ ಇದನ್ನು ಮಾಡಿ ಅದು ಶಿವಮಂದಿರ ಇತ್ತಿದು. ಈಗ ಬಸವಣ್ಣ ಈ ಒಳಗೆ ಬಸವಣ್ಣ, ಹಾಂ, ಮೂಲತಃ ಗಣಪತಿ ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ.
ಎಲ್ಲ ಮೂಲತಃ ಗಣಪತಿ ಸ್ಥಾಪನೆ ಅದ. ಹಾಂ,
ಹಾಂ, ಇಲ್ಲಿ ಗಣಪತಿ ಸ್ಥಾಪನೆ ಆಗಿದೆ.
ಹ್ಞೂ.
ಇಲ್ಲಿ ನೋಡ್ರಿ, ಒಳಗಡೆ ಬಸವಣ್ಣನ ಕೂಡಿಸ್ಯಾರ.
ಇಲ್ಲಿ ನೋಡ್ರಿ, ಇಲ್ಲಿ ಇದರಿಂದ ಇದನ್ನು ಹೆಂಗೆ ಕೇಳ್ತಾರೆ ನೋಡಿ, ಕುಜಗಳ ಟೈಪ್, ಕುಜಗಳ ಟೈಪ.
ಹಾಂ ಹಾಂ, ಹಂಗೆ ಕೆತ್ತನೆ ಕೆಲಸ ಎಷ್ಟು ಚಂದಿದೆ ಇದು ನೋಡ್ರಿ.
ಹಾಂ,
ಇಷ್ಟು ಇದು ಏನದ ಇಲ್ಲ, ಇದು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡ್ರಿ.
ಹೌದು.
ಇದು ಏನು ಬಾಗಿಲು ಇದು ಎಷ್ಟು ಹಾಂ ಕೆತ್ತಿದ್ದಾರೆ.
ಹಾಂ, ದ್ವಾರ ಬಾಗಿಲ.
ಇದು ದ್ವಾರ ಬಾಗಿಲ. ಇಲ್ಲಿ ಮಗ್ಗಲ ಇದು ಯಾವ ಥರ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ಇದು ಕಂಬ, ಇಲ್ಲಿ ಮೇಲಿನ ಕೆಳಗೆ ಎಷ್ಟು ಚೆನ್ನಾಗಿ ಕುಸುರಿನ ಕೆಲಸ.
ಹ್ಞೂ, ರುದ್ರಾಕ್ಷ ಕೆತ್ತನೆ ಅದ.
ಹಾಂ, ಇಷ್ಟು ಸಣ್ಣ ರುದ್ರಾಕ್ಷಿ ಕೆತ್ತನೆ ಮಾಡಿದ್ದಾರೆ ಇಲ್ಲಿ, ಬಹಳ ಅದ್ಭುತ.
ಹೌದು, ಅದ್ಭುತ.
ಹಾಂ ನೋಡ್ರಿ, ಒಳಗಡೆ ಏನಿದೆ ಅಂದರೆ ಮೊದಲು ಇವ್ರು ಹೇಳೋ ಪ್ರಕಾರ ಶಿವಮೂರ್ತಿ ಇತ್ತಂತ ಹೇಳ್ತಾರೆ.
ಹೌದು.
ಶಿವಾಲಯ ಇತ್ತಿದು. ಅದನ್ನ ಈಗ ಬಸವಣ್ಣನ ಕೂಡಿಸಿ ಮುಂದೊಂದು ಲಿಂಗ ಕೂಡಿಸಿದ್ದಾರೆ.
ಹಾಂ
ಹಾಂ ನೋಡ್ರಿ, ಲಿಂಗ ಕೂಡಿಸಿದ್ದಾರೆ. ಅದು ಬಸವಣ್ಣ ಇದೆ ಹಿಂದ್ಗಡೆ, ಅದರ ಮುಂದೆ ಲಿಂಗ ಇದೆ.
ಹಾಂ, ಶಿವನೇ ಬಸವ, ಬಸವ ಶಿವನೇ.
ಹಾಂ, ಅದನ್ನು ಮಾಡಿದ್ದಾರೆ. ಇದನ್ನು ಶಿವಾಲಯ ಇದು ಒಂದು ಕಾಲಕ್ಕೆ ಅವಾಗ 12ನೇ ಶತಮಾನದೊಳಗೆ.
ಹೌದೌದು ಹೌದೌದು ಹೌದು.
ಹಾಂ, ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಇಲ್ಲಿ
ಪಾಲಿ ಭಾಷೆ ಇರುವುದು ಹಳೆಗನ್ನಡ.
ಇಲ್ಲ ಹಳಿಗನ್ನಡ ರೀ ಅದು. ಹಾಂ, ಇಲ್ಲಿ ಹಳಿಗನ್ನಡದೊಳಗೆ ಇದು ಕೆತ್ತಿದ್ದಾರೆ. ಇದು ನಮ್ಗೆ ಓದಕ್ಕೆ ಬರಲ್ಲ. ಇದು ಏನು ಕೆತ್ತಿದ್ದಾರೆ ಅಂದರೆ
ಈ ಶೆಕೆ ಅದ ನೋಡ್ರಿ, ಇಲ್ಲಿ ಇಲ್ಲಿ ಬರ್ದಾರ ನೋಡ್ರಿ, ಇಲ್ಲಿ ಶ್ರೀ ಶೆಕೆ ಸತ್ವನ ಇಲ್ಲಿ ಕೆಳಗೆ ಹಾಕ್ಯಾರ ನೋಡ್ರಿ, ಶೆಕೆ ಬಿಕೆ ಎಲ್ಲ ಹಾಕ್ಯಾರ ನೋಡ್ರಿ.
ಏನ್ರಿ ಸೆಕೆ ಎಲ್ಲಿ ಬರ್ತದೆ
ಇಲ್ಲಿ ಇಲ್ಲಿ 12ನೇ ಶತಮಾನ ಪೂರ್ವ ಐತೆ ನೋಡ್ರಿ. ಇಲ್ಲಿ
ಇದು ನೋಡ್ರಿ, ಹಳಿಗನ್ನಡದೊಳಗೆ ಇಲ್ಲಿ ಕೆತ್ತಿ ಕಲ್ಲು ಹಾಕಿ ಕುಡಿಸಿದ್ದಾರೆ. ಇದು ಅಂದರೆ ಯಾವಾಗ ಇದು ಕಟ್ಟಿದ್ರು, ಯಾವ ಕಾಲದೊಳಗೆ, ಅದು ಹಳಿಗನ್ನಡ ಓದೋರಿಗೆ ಬರುತ್ತಿದು ಲಿಪಿ, ನಮಗೆ ಬರಲ್ಲ ಅದು.
ಅದು ಲಿಪಿ ಅದಾರ ಅದೆಲ್ಲ.
ಯಾರಾದರೂ ಇದ್ರ ಬಗ್ಗೆ ಇದ್ದರೆ ನಾನು ಕಾಮೆಂಟ್ ನೋಡಿ, ಇದು ಓದ್ದವ್ರಿದ್ರೆ, ಇಲ್ಲಿ ಬಂದು ಹೋದವ್ರಿದ್ರೆ ಕಾಮೆಂಟ್ ನೋಡಿ ತಿಳಿಸ್ರಿ ಏನು ಬರ್ದಾರ ಅಂಥೇಳಿ.
ತನಿಖೆ ಮಾಡೋರಿದ್ರೆ ಓದ್ಬೋದು.
ಹಾಂ ನೋಡಿ, ಇದೆಲ್ಲ ಎಂಥ ಅದ್ಭುತ ಅಂದರೆ ಈ ಗುಡಿ ನಿರ್ಮಾಣ ಆಗಿದ್ದು ಯಾವಾಗ, ಯಾರು ನಿರ್ಮಾಣ ಮಾಡಿದ್ರು? ಹಾಂ ಹಾಂ, ಇಲ್ಲಿ ಕಾಶಿಯಲ್ಲಿ ಅಂತ ಕಾಶಿಯಲ್ಲಿ ಅಂತ ಒಂದು ತಿಳಿತದೆ ನಮಗೆ ಹಳೆಗನ್ನಡ.
ಎಲ್ಲದ್ರ ಬಗ್ಗೆ ಉಲ್ಲೇಖ ಅದಾರ. ಹಾಂ, ಹಾಂ, ಅದ ನೋಡ್ರಿ. ಕೇಳಿದ ಹೌದಾ, ಹಳೆಗನ್ನಡ. ಇಲ್ಲಿ ಸಿದ್ದಾಪುರ ತಂದದ್ ನೋಡ್ರಿ, ಇಲ್ಲಿ ಸಿದ್ದಾಪುರ.
ಹಾಂ, ಸಿದ್ದಾಪುರ ಅಂತ ಬರ್ದಾರ.
ಹಾಂ, ಶೆಕೆ ಅದ ನೋಡ್ರಿ.
ಇಲ್ಲಿ ಶಕೆ ಬರ್ದಾರ.
ಹಾಂ, ಇಲ್ಲಿ ಶೆಕೆ 12ನೇ ಪೂರ್ವ, 12 ಶತಮಾನಕ್ಕಿಂತ ಪೂರ್ವ ಅದ.
ಯಾವ ಶಕೆ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಹಾಂ, ಇದು 12 ಅಂತ ತಿಳಿತದೆ ಇದು.
ಹಾಂ, ತಿಳಿತು. ಮುಂದೆ ಇದನ್ನ ಆಗ್ಯಾವ್ರಿ ಸ್ವಲ್ಪ ಲಿಪಿ.
ಹಾಂ, 12ನೇ ಶತಮಾನ ಅಂತ ಗೊತ್ತಾಗುತ್ತೆ.
ಹಾಂ,
ಇದು ಕಲ್ಲಿನೊಳಗೆ ಹಾಕಿ ಕೆತ್ತಾರೆ ಅದನ್ನು, ಗುಡಿ ಕಲ್ಲಿನೊಳಗೆ.
ಹೌದು,
ಅದೊಂದು ಶಾಶ್ವತ ಉಳಿದಿದೆ ಇಲ್ಲಿ ಸಾವಿರಾರು ವರ್ಷಗಳಿಂದ.
ಒಳ. ಹಾಂ,
ಇನ್ನೂ ಉಳಿದ ಕಟ್ಟಡ ಏನೂ ಆಗಿಲ್ಲ. ಬಟ್ ಇಲ್ಲಿ ನೋಡ್ಕೊಳ್ಳೋರು ಅಂತ ಇದನ್ನು ಜೀರ್ಣೋದ್ಧಾರ ಗೌರ್ಮೆಂಟ್ದವ್ರು ಮಾಡಬೇಕು, ಅದನ್ನು ಮಾಡಬೇಕು.
ಈಗ ಮಾಡ್ಬೇಕಂತಂದು ಕೇಳ್ಕೊರಿ.
ಮಾಡಲ್ಲ, ಏನು ಮಾಡೋದು ಎಲ್ಲ. ಇಂಥವು ಎಷ್ಟು 6 ಲಕ್ಷ 6.5 ಲಕ್ಷ ಮಂದಿರಗಳಿವೆ ನಮ್ಮ ಇಂಡಿಯಾದೊಳಗೆ ಇಂಥವು.
ಭಾರತದಲ್ಲಿ
ಅದನ್ನು ಯಾರೂ ನೋಡೋದಿಲ್ಲ. ಹಾಂ, ಇಂಥವು ಎಷ್ಟೋ ಮಂದಿರಗಳು ಬಿದ್ದು ಹಾಳಾಗ್ಯಾವ. ನೋಡಿ ಇದು, ಯಾಕಂದ್ರೆ ಚಟ್ರಿಕೆ ಆಯಿತು, ಇದು ಆಯಿತು, ಇನ್ನೂ ನೋಡಿ ಎಲ್ಲ ಹೆಂಗೆ ಕೆತ್ತಿದ್ದಾರೆ, ಅದ್ಭುತ.
ಅಷ್ಟು ಪಾಯಿಲಿ ಎಷ್ಟು ಬಾರಿ ಇದು ಮಾಡಿದಾರೆ.
ನೋಡಿ, ಇಂಥ ಮಂದಿರಗಳನ್ನು ನಮ್ಮ ಸರ್ಕಾರದವರು ಉಳಿಸ್ಕೋಬೇಕಂತೂ ಇಲ್ಲ, ಸುಮ್ಮನೆ ಉಳಿಸ್ಕೋಬೇಕು. ಮುಂದಿನ ಪೀಳಿಗೆಗಳಿಗೆ ತೋರಿಸುವ ಸಲುವಾಗಿನೂ ಉಳಿದಿಲ್ಲ ಇಲ್ಲಿ.
ಇತಿಹಾಸ ಇದು.
ಹಾಂ, ಇತಿಹಾಸವನ್ನು ನೋಡಬೇಕು ಅಂತ ಯಾರೇ ಶಾಲಾ ಮಕ್ಕಳು ಬರಬೇಕಾದ್ರೂ ಅದನ್ನು ಚೆನ್ನಾಗಿ ಇಟ್ಟಿಲ್ಲ. ಅದು ಮಹಾರಾಷ್ಟ್ರ ಸರ್ಕಾರದೊಳಗೆ ಬರ್ತಿದ್ದು, ಅವರು ಥಿಂಕ್ ಮಾಡ್ಬೇಕು ಇದನ್ನು.
ಕಡೆನಾಡು ಕನ್ನಡ
ಹಾಂ, ಗಡಿನಾಡು ಕನ್ನಡ. ಆಯ್ತು ಆಯ್ತು ಆಯ್ತು. ಹಾಂ, ನೋಡಿ ಒಳಗಡೆ,
ಸ್ವಲ್ಪ ಕಡೆ ಅಲ್ಲೇ ಆ ಟೈಪ್ ಅದ ನೋಡ್ರಿ ಮ್ಯಾಲ ಅಷ್ಟು ಪಾಲಿ
ನೋಡಿ ಒಳಗಡೆ ಎಲ್ಲ ಹೇಗಿದೆ ಗುಡಿ, ಅದ್ಭುತ ಗುಡಿ. ಒಳಗಡೆ ಚಿತ್ರಣ ನೋಡಿ, ಎಂಥ ಅದ್ಭುತ ಇದು ಮಾಡಿದ್ದಾರೆ ಗುಡಿ. ಹಾಂ ನೋಡಿ, ಹಾಂ, ಅದ್ಭುತ ಗುಡಿ ಇದು.
ಕೀರ್ತಿ ಈ ಕೀರ್ತಿ ತೆಗಿತಾರೆ ಗಪ್ರಿ.
ಸರ್ಕಾರದವರು ಒಂದು ಒಂದು ಹಾಂ,
ಚೇತಿ ಚೇತು
केले आहे मायरे.
ಒಂದು ಸ್ವಲ್ಪ ತಡ್ರಿ,
ಆಯ್ತು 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 ಆಯ್ತು.
ಸ್ವಲ್ಪ ತೆಗೀರಿ. ಸಾವ್ಕಾಸ ಸಾವ್ಕಾಸ, ತಂಬ ತಂಬ, ಒಂದು ಸ್ವಲ್ಪ ಸ್ವಲ್ಪ.
नहीं आता नहीं आता नहीं, ಆಯ್ತು ಗಡಬಡ್.
ಹಾಂ,
ಹಾಂ, ತೆಗೀರಿ ಸ್ವಲ್ಪ.
ಸ್ವಲ್ಪ. ಹಾಂ,
ಹಾಂ ಹಾಂ, ನೋಡಿ, ಈಗ ನಾವು ಗರ್ಭಗುಡಿಯಲ್ಲಿ ಬಂದಿದ್ದೇವೆ. ಈಗ ಇಲ್ಲಿ ಬಸವಣ್ಣ ಇದ್ದಾನೆ, ಇಲ್ಲಿ ಮುಂದೆ ಲಿಂಗ ಇಟ್ಟಿದ್ದಾರೆ.
ಲಿಂಗ ಇತ್ತೀಚೆಗೆ ಪ್ರತಿಷ್ಠಾಪನೆ ಆದ.
ಈಗಿನ ಈ ಇತ್ತೀಚೆಗೆ ಇದು, ಮೊದಲಿಂದಲ್ಲ, ಮೊದಲು ಶಿವಮಂದಿರ ಇತ್ತಂತ ಹೇಳ್ತಾರೆ ಇದು. ಅದು ಶಿವಮಂದಿರ ನಾಶ ಆದಮೇಲೆ, ಆ ಶಿವನ ಮೂರ್ತಿ ನಾಶ ಆದಮೇಲೆ ಇಲ್ಲಿ ಜನ ಏನು ಮಾಡಿದ್ದಾರೆ, ಒಂದು ಬಸವಣ್ಣ ಕೂಡಿಸಿ ಒಂದು ಲಿಂಗ ಕೂಡಿಸಿದ್ದಾರೆ.
ಲಿಂಗ
ಬಸವೇಶ್ವರ ಗುಡಿ ಮೊದಲು ಶಿವಾಲಯ ಇದು.
ಇಲ್ಲಿ ನೋಡ್ರಿ, ಇಲ್ಲಿ ಕೆತ್ತನೆ ಹೆಂಗೆ ನಾಶ ಆಗ್ಯಾವ, ಇಲ್ಲಿ ಕಟ್ಟಾಗ್ಯಾವ
ಹಾಂ ಹಾಂ, ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಇವು ಕೆತ್ತನೆಗಳನ್ನು ನಾಶ ಮಾಡಿದ್ದಾರೆ, ಒಡೆದಿದ್ದಾರೆ ಇಲ್ಲೆಲ್ಲ.
ಕೆತ್ತನೆಗಳು.
ಇಲ್ಲಿ ನೋಡಿ, ಇಲ್ಲೆಲ್ಲ ಒಡೆದಿದ್ದಾರೆ, ಇಲ್ಲೆಲ್ಲ ಎಲ್ಲ ನಾಶ ಮಾಡಿದ್ದಾರೆ ಇದನ್ನು.
ಇಲ್ಲಿ ಮೇಲೆ ನೋಡ್ರಿ, ಇಲ್ಲಿ ಲಿಂಗ ಟೈಪ್ ಇದನ್ನು ಮಾಡಿದಾರೆ ನೋಡ್ರಿ,
ಮ್ಯಾಲೆ ನೋಡ್ರಿ.
ಝಲಾರಿ ಟೈಪ್ ಮೇಲೆ.
ಹಾಂ, ಅದ್ಭುತ ಇದು ಕೆತ್ತನೆ ಇದೆ ಇಲ್ಲಿ ಮೇಲ್ನು. ಏನು ಮಾಡಿದ್ದಾರೆ?
ಒಂದೇ ಕಲ್ಲದಲ್ಲಿ ಐತಿ ನೋಡ್ರಿ ಎಲ್ಲ.
ಹಾಂ, ಒಂದೇ ಕಲ್ಲಿನಲ್ಲಿ ಒಂದು ಕಮಲದ ಹೂವಿನ ಥರ ಕೆತ್ತನೆ ಮಾಡಿದ್ದಾರೆ. ಅವಾಗಿನ ಕಲ್ಯಾಣಿ ಚಾಲುಕ್ಯರದ್ದು ಕೆತ್ತನೆ ಒಳಗೆ ಪ್ರಸಿದ್ಧಿ ಅವರು.
ಹಾಂ ಹಾಂ, ಪ್ರಸಿದ್ಧರು ಅವರು.
ಹಾಂ ಹಾಂ,
ಹೇಮಾಡ್ ಪಂತಿರಿ ಅಲ್ರಿ ಅವರು. ಕಲೆ ಶಿಲ್ಪಕಲೆ ಭಾಳ ಬೆಲೆ ಕೊಟ್ಟವ್ರು ಆಗಿನ ಕಾಲಕ್ಕೆ.
ಹೌದು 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 ಹೌದು, ಭಾಳ ಅದ್ಭುತ ಇದೆ. ಇದನ್ನು ಕಾಪಾಡಬೇಕು ಸರ್ಕಾರದವರು ಇಂಥ, ಯಾಕಂದರೆ ಸಾವಿರಾರು ಸಾವಿರಾರು ವರ್ಷಗಳ ಹಿಂದಿನ ಮಂದಿರಗಳು ಉಳಿಯೋದು ಕಷ್ಟ.
ಹೌದು, ಅಮೂಲ್ಯವಾದ ಇದನ್ನ ಅದಾವ್ರಿ ಕೆತ್ತನೆ ಅವು.
ಈಗ ಮುಂದಿನ ನಮ್ಮ ಪೀಳಿಗೆಗೆ ತೋರಿಸ್ಬೇಕಂದ್ರೆ ಇಲ್ಲಿ ಏನೂ ಇರಲ್ಲ.
ಹಾಂ, ಇರಲ್ಲ.
ಈಗ ನಾವು ನೋಡಿದೆವು, ಇಷ್ಟು ಅಡ್ಡಿ ಇಲ್ಲ.
ಹ್ಞೂ
ಭಾಳ ಅದ್ಭುತ
ಸರಿ ತಗೋರಿ, ಅದೆಲ್ಲ ಸರಿ.
ನೋಡ್ಬೋದು. ವಜ್ರವಾಡ ಇಲ್ಲಿ ಈಗ ಅಥಣಿಯಿಂದ ಎಷ್ಟಾಗುತ್ತೆ ರೀ ವಜ್ರವಾಡ?
ಇದು 28 ಕಿಲೋಮೀಟ್ರ್ ಆಗ್ತದೆ. ಜತ್ತದಿಂದ 25 ಕಿಲೋಮೀಟ್ರ್.
25 ಕಿಲೋಮೀಟರ್.
ಹ್ಞೂ, ಕಾಲದಲ್ಲಿ ಅದಾರೆ ಎಲ್ಲ ಎಲ್ಲ ಒಂದೇ ಕಾಲದಲ್ಲಿ, ಇವು ಒಂದೇ ಕಾಲದಲ್ಲಿ, ಅವು ಒಂದೇ ಕಾಲದಲ್ಲಿ.
ಎಲ್ಲ ಒಂದು ಕಲ್ಲದಿಂದ ಇದು ಮಾಡಿದ್ದಾರೆ. ಹಾಂ ಹಾಂ ಹಾಂ, ಏನೈತೆ?
ಖಲಾಸ್ ಹೆಂಗೆ ಅದಾವ ನೋಡ್ರಲ್ಲ. ಒಂದು ಒಂದು ಇದರ ಇದಂತ ಗಿರ್ಮಿಟ್ಗೆ ಹಾಕಿ ತೆಗ್ದಂಗೆ ಅದಾವ್ರು.
ಹಾಂ, ಈ ಜತ್ತದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ರೀ ಇಲ್ಲಿ?
ಇದು ಜೊತೆ 25 ಕಿಲೋಮೀಟ್ರ್, 28 ಕಿಲೋಮೀಟ್ರ್ ಆಗತ್ತೆ.
25 ಕಿಲೋಮೀಟರ್. ಅಥಣಿಯಿಂದ ಎಷ್ಟು ಕಿಲೋಮೀಟ್ರ್?
ಹ್ಞೂ, ಸೆಂಟ್ರದಾಗ ಅದ ರೀ ಅದು ಒಂದು ಸ್ವಲ್ಪ.
28 ಕಿಲೋಮೀಟರ್. ಹಾಂ, ಜತ್ತದಿಂದ 25, ಅಥಣಿಯಿಂದ 28 ಸೆಂಟ್ರಲ್ ಇದೆ.
ಹ್ಞೂ,
ಹಾಂ, ಗುಗ್ವಾಡ ಪಕ್ಕದಲ್ಲಿ.
ಪಕ್ಕದಲ್ಲಿ
ಹಾಂ, ನೋಡಿ ಎಂಥ ಚಂದ ಮಾಡಿದ್ರೆ. ಇದನ್ನು ಕಾಯ್ಕೊಳ್ಳೋರು ಯಾರೂ ಇಲ್ಲ.
ಇಲ್ಲೆಲ್ಲ ನೋಡ್ರಿ, ಎಲ್ಲ ಗಂಟೆ ಟೈಪ್ ಗಂಟೆಗಳು.
ಹಾಂ, ಇಲ್ಲೊಂದು ಗಂಟೆ ಅದ ನೋಡ್ರಿ. ಇಲ್ಲಿ
ಇಲ್ಲಿ ನೋಡಿ ಗಂಟೆ, ಇಲ್ಲಿ ಗಂಟೆ,
ಅಕ್ಕಪಕ್ಕ ಗಂಟೆ ಮಾಡಿದ್ದಾರೆ. ಇಲ್ಲೊಂದು ಬೆಲ್ಲ ಕಲ್ಲೊಳಗೆ. ಆಮೇಲೆ ಕುರುಹುಗಳು ಎಲ್ಲ ನಾಶ ಮಾಡಿದ್ದಾರೆ.
ಎಲ್ಲ ನಾಶಗಳಾಗ್ಯಾವ ಭೂಕಂಪದಿಂದ.
ಭೂಕಂಪ ಅವು ಇವು. ಸರ್ ರೌಂಡ್ ಮಾರ್ಕೆ ನೋಡಿ. ಈಗ ಸುತ್ತಮುತ್ತ ಎಲ್ಲ ನಾಶ ಆಗಿ ಬಿದ್ದು ಹಾಳಾಗಿದೆ ಇದು ಗುಡಿ. ನೋಡಿ ಯಾವ ಥರ ಹಾಳಾಗಿದೆ. ಜಸ್ಟ್ ಕಲ್ಲುಗಳು ಕುಂತಿವೆ ಅಷ್ಟೇ. ಅವು ದೊಡ್ಡ ಕಲ್ಲಿವೆ ಅಂಥೇಳಿ ಕುಂತಿವೆ, ಇಲ್ಲ ಅಂದ್ರೆ ಅವು ಬಿದ್ದು ಹೋಗವು. ಎಲ್ಲ ಬಿದ್ದಿದೆ ನೋಡಿ, ಎಲ್ಲ ಬಿದ್ದು ಗುಡಿ ನಾಶ ಆಗಿ ಹೋಗಿದೆ ಎಲ್ಲ. ಪಕ್ಕದಲ್ಲಿ ಕುಂತ್ಕೊಂಡ್ರು ಸುತ್ತಮುತ್ತಲು ಎಲ್ಲ ಗಿಡಗಳೇ ಇದ್ದಿವೆ. ಕಲ್ಲೆಲ್ಲ ಹಾಳಾಗಿದೆ ಗುಡಿ ಎಲ್ಲ. ಇದನ್ನು ಸಂರಕ್ಷಣೆ ಮಾಡ್ಬೋದು ಸರ್ಕಾರದವರು ಮನಸ್ಸು ಮಾಡಿದ್ರೆ. ಹೊರಗೆ ಏನಾದರೂ ಮಾಡಿ ಇದಕ್ಕೆ ರಿಪೇರಿ ಮಾಡಿ. ಒಳಗಿಂದ ಅಂದಿದೆ, ಒಳಗಿಂದ ಏನೂ ಆಗಿಲ್ಲ, ಹೊರಗಿಂದ ಅಷ್ಟು ಹಾಳಾಗಿದೆ.
ಇಲ್ಲ ಸುಧಾರಣೆ
ಅದನ್ನು ಸುಧಾರಣೆ ಮಾಡ್ಬೋದು, ಜೀರ್ಣೋದ್ಧಾರ ಮಾಡ್ಬೋದು ಸರ್ಕಾರದವರು. ಬಟ್ ಇದು ಗಡಿನಾಡು ಕನ್ನಡಿಗರಾಗೋದ್ರಿಂದ ಮಹಾರಾಷ್ಟ್ರ ಸರ್ಕಾರದವರು ನೋಡಲ್ಲ, ಕರ್ನಾಟಕ ಸರ್ಕಾರದವರು ನೋಡೋದಲ್ಲ.
ಕರ್ನಾಟಕ ಸರ್ಕಾರದವ್ರು ನೋಡ. ಹಾಂ,
ಹಾಂ, ಇಲ್ಲಿ ಬರೆದಿದ್ದೆಲ್ಲ ಕನ್ನಡನೇ ಬೆಳೆದಾರೆ, ಬರ್ದಾರೆಲ್ಲ.
ಹೌದು, ಯಾಕಂದರೆ ಕನ್ನಡ ಪ್ರಭಾವ ಹೆಚ್ಚೈತ್ರಿ.
ಹಾಂ ಹಾಂ ಹಾಂ,
ಇರ್ಬೋದು ರಾಜ್ಯ ಮಹಾರಾಷ್ಟ್ರ, ಆದರೆ ಕನ್ನಡ ಪ್ರಭಾವ ಹೆಚ್ಚದ ನೋಡ್ಬೇಕು ಅದನ್ನು.
ಮತ್ತು ಕನ್ನಡದವ್ರು ನೋಡ್ಬೇಕ್ರಿ, ಕರ್ನಾಟಕದವ್ರು ನೋಡ್ಬೇಕ್ರಿ, ಇದು ಅವರೇ ನೋಡ್ಬೇಕಂತ ಏನದು ಗುಡಿ ಅದ ರೀ ಇದು.
ಹಾಂ, ಹೌದೌದು.
ನೋಡಿರಿ, ಇಲ್ಲೆಲ್ಲ ಕನ್ನಡ ಬರೆದಿದ್ದಾರೆ ಇಲ್ಲಿ ಪ್ರತಿಯೊಂದು. ಮಹಾರಾಷ್ಟ್ರದಾಗಿದ್ದರೂ ಕನ್ನಡ ಇದೆ ಇಲ್ಲಿ.
ಹಾಂ,
ಹಾಂ, ಅದ್ಭುತ ಮಂದಿರ ಅದು ರೀ.
ಹ್ಞೂ,
ಭಾಳ ಚೆನ್ನಾಗಿದೆ ಇದು. ನೋಡಿ, ಸುತ್ತಮುತ್ತಲು ಎಲ್ಲ ಹಾಳಾಗಿ ಬಿದ್ದಿದೆ, ಒಳಗಡೆ ಸುಂದರ ಇದೆ.
ಹ್ಞೂ.
ಇದನ್ನು ಯಾವುದೇ ಸರ್ಕಾರದವರು ಆದರೂ ನೋಡಬೇಕು, ಇದನ್ನು ಕಾಪಾಡಬೇಕು. ಹಾಂ, ನೋಡಿ, ಇದು ಇಲ್ಲೊಂದು ಗಂಟೆ ಹಾಕಿದ್ದಾರೆ, ಇಲ್ಲಿ ಎಡಕ್ಕೂ ಒಂದು ಗಂಟೆ ಇದೆ, ಎಡಗಡೆ.
ಇಲ್ಲಿ ಒಂದು ಗಂಟೆ. ಹ್ಞೂ. ಬಲಗಡೆ ಎಲಗಡೆ.
ಇದು ನೋಡಿ, ಕಲ್ಲು ಬರೀ ನಿಂತೀವಿ ಅವೆಲ್ಲ ಬಿದ್ದು.
ಹಾಂ
ಹಾಂ, ಭಾಳ ಅದ್ಭುತ ಶಿವಾಲಯ ಇದು ಒಂದು ಕಾಲಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕನ್ನಡ ಬರೆದಿದ್ದಾರೆ.
ಹಾಂ.
ಹಾಂ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ಮುಂದೆ ಕನ್ನಡ ಬರೆದ, ಕನ್ನಡ ಪ್ರಭಾವ ಹೆಚ್ಚಿದೆ ಇಲ್ಲಿ ಮಹಾರಾಷ್ಟ್ರದಾಗಿದ್ದರೂ.
ಹಚ್ಚಿದ್ರಿ.
ನೋಡಿ, ಸುತ್ತೆಲ್ಲ ಕನ್ನಡ.
ಒಟ್ಟು ಅರ್ಧ ಕಿಲೋಮೀಟ್ರದಲ್ಲಿ ಬೌಂಡ್ರಿ ಅದ ರೀ ಇದು, ಮಹಾರಾಷ್ಟ್ರ ಕರ್ನಾಟಕ.
ಹೌದಲ್ರಿ? ಹಾಂ ಹಾಂ ಹಾಂ. ನೋಡಿ, ಎಲ್ಲ ನೀನುಳಿದರೆ ಕೊರಡು ಕೊರುವುದಯ್ಯ, ನೀನುಳಿದರೆ ಬರಡು ಹಯನುವುದಯ್ಯ, ನೀನುಳಿದರೆ ಕೂಡಲ ಸಂಗಮ ದೇವನ ವಚನ, ಎಲ್ಲ ಕೂಡಲ ಸಂಗಮ ದೇವನ ವಚನಗಳು ಬರ್ತಾರೆ ಇಲ್ಲಿ.
ಬಸವಣ್ಣವ್ರ ವಚನಗಳು
ಬಸವಣ್ಣನ ಪ್ರಭಾವ ನೋಡಿ. ಇದು ಯಾರೇ ಸರ್ಕಾರಿ ನೋಡ್ತಿದ್ರಿ ಅಥವಾ ಬಸವಣ್ಣನ ಅನುಯಾಯಿಗಳು ನೋಡ್ತಿದ್ರಿ, ಸರ್ಕಾರಕ್ಕೆ ತಿಳಿಸ್ರಿ, ಎಷ್ಟು ಕೈಲಾದಷ್ಟು ಇದಕ್ಕೆ ಸಹಾಯ ಮಾಡಿರಿ ಅಂತ ಕಳ್ಕಳಿಯಿಂದ ಕೇಳ್ಕೊಳ್ತೀನಿ ನಾನು. ಯಾಕಂದರೆ ಒಬ್ಬರು ಇಬ್ಬರು ಮಾಡೋ ಕೆಲಸ ಇದನ್ನು ಸಹ ಸುತ್ತಲೂ ಕಟ್ಟಿಸಿ ಒಂದೇ ಸಂರಕ್ಷಣೆ ಮಾಡಿದ್ರೆ ಉಳಿದಿದ್ದೇನು ಕಲ್ಯಾಣಿ ಚಾಲುಕ್ಯರು ಕಟ್ಟಿಸಿದಾರೆ ಒಳಗಡೆ, ಅದು ರೀ ಮುಂದಿನ ನಮ್ಮ ಪೀಳಿಗೆಗೆ ಉಳೀತದಂತ ನೋಡ್ಲಿಕ್ಕೆ, ಅದು ಬಹಳ ಮುಖ್ಯ.
ಕೆಲಸ ಅಲ್ಲ. ಹೌದು.
ಹಾಂ, ನೋಡಿ, ಅಲ್ಲೇ ವಿಠ್ಠಲ್ ಮತ್ತು ಯಾವುದು
ಜಕ್ಕವ್ ಮಂದಿರ, ವಿಠ್ಠಲ ಮಂದಿರ ರೀ, ಅಲ್ಲಿ ಹನುಮಾನ ಮಂದಿರ.
ಹಾಂ ಹನುಮಾನ್. ಈ ಮಂದಿರದ ಪಕ್ಕದಲ್ಲಿ ಈಗ ಮಾಡಿದ್ದದು, ಇದು ಪುರಾತನದ್ದು, ಇದು ಸಹ.
ಇದು ಇದು ಪುರಾತನ ಇದು.
ಹಾಂ, ಅವು ಈಗ ಕಟ್ಟಿದ್ದೀವಿ
ಈಗ ಈ
ಶಿವನೇ ಕಲ್ಲಾದೆ ಏಕೆಂದು ಬಲ್ಲೆ, ಆ ಗುಟ್ಟನ್ನು ಹೇಳಲೇನು ಇಲ್ಲೇ.
ನೋಡಿ. ಸರ್ಕಾರದವರಿಗೆ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಯಾರೇ ನೋಡ್ತಿದ್ರಿ ಅಂದ್ರೆ ಏನಾದರೂ ಸ್ಯಾಂಕ್ಷನ್ ಆಗ್ತಿತ್ತಂದ್ರೆ,
ಬಲ್ಲ.
ಏನಾದರೂ ಸ್ಯಾಂಕ್ಷನ್ ಆಗ್ತಿದ್ರೆ ಸೆಕ್ಷನ್ ಮಾಡಿರಿ, ಇದನ್ನು ಜೀರ್ಣೋದ್ಧಾರ ಮಾಡಿರಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಈ ಊರ ಜನರಿಗೆ ಏನು ಭಕ್ತರಿಗೆ ನೀವು ಉಪಯೋಗ ಮಾಡ್ದಂಗೆ ಕೊಟ್ಟಂಗೆ ಆಗ್ತದೆ.
ಯಾವುದು ಸರ್ಕಾರ ಮಾಡ್ತದೆ, ಗೌರ್ಮೆಂಟ್ ಎಲ್ಲರೇ ಇದನ್ನು ಮಾಡ್ತದೆ, ವ್ಯವಸ್ಥೆ ಮಾಡ್ತದೆ, ಕಾಪಾಡೋದು.
ಯಾಕಂದ್ರೆ ಸಾವಿರ ವರ್ಷಗಳ ಹಿಂದಿನ ಮಂದಿರ ಸ್ವಲ್ಪ ಲಕ್ಷ ವರ್ಷದ ಈ ಕರ್ನಾಟಕ ಮಹಾರಾಷ್ಟ್ರ ಗಡಿಯೊಳಗೆ ಗಡಿನಾಡು ಕನ್ನಡಿಗರು ಅದಾರ ಇಲ್ಲಿ.
ಹೌದು.
ಈಗ ಅವರು ಕನ್ನಡಿಗರದಾರ, ನಾವು ಮಾಡ್ಬೇಕಂತ ಅವ್ರು ಅಂದರು, ಮಹಾರಾಷ್ಟ್ರದಾಗ ನೀವು ಮಾಡಿರಿ ಅಂದ್ರೆ ನೋಡೋರು ಭಕ್ತರಿಗೆ ನೋಡೋರು ಯಾರು?
<laughs> ನಿಮ್ಮ ದುರ್ಲಕ್ಷ್ಯ ಮಾಡಿದರೆ ಇದು ಉಪಯೋಗ ಆಗೋದು. ಹ್ಞೂ.
ದಯಮಾಡಿ ಸ್ವಲ್ಪ ಇದಕ್ಕೇನು ಜೀರ್ಣೋದ್ಧಾರ ಮಾಡಿದ್ರೆ ಸರ್ಕಾರದವ್ರು ನೋಡಲಿ. ಹಾಂ, ಇದನ್ನು ನೋಡಿದವ್ರು ತಮಗೆ ಲೈಕ್ ಆಯಿತು ಅಂದ್ರೆ ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ.
ಹೌದು. ಶೇರ್ ಮಾಡಿ.
ಹಾಂ, ಅದಕ್ಕೇನದ ಇದನ್ನೆಲ್ಲ ಕಡೆ ಇದನ್ನು ಮಾಡಿರಿ, ಇದು ಮಾಡಿರಿ, ಲೈಕ್ ಮಾಡಿರಿ ಅಂತ ತಿಳ್ಕೊಂಡು ಹೇಳಿ ಇಲ್ಲಿಗೆ ಇದನ್ನು ಮುಗಿಸ್ತೀನಿ ನಾನು ಶೂಟಿಂಗ್.
ಹ್ಞೂ.
ಹಾಂ, ನಮಸ್ಕಾರ.
ನೀವು ವಿಜ್ಞಾಪನೆ ಮಾಡ್ಕೋತೀರ.
ಹಾಂ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ.
ಕರ್ನಾಟಕ, ಮಹಾರಾಷ್ಟ್ರ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟು.